ಅವನು ಬಾ, ಮತ್ತೆ ಎಲ್ಲಿ ಹೋಗೋಣ ಪಾರ್ಟಿ ಗೀಟಿಗೆ ಅಂತ.
ಓ ಇಲ್ಲ, ಎಲ್ಲ
ಓ, ನಿನ್ನೆ ಬಂದದ್ದು ಅದು.
ಒಂದು ನಿನ್ನೆ ಬಿಟ್ಟಿದ್ದಾನೆ, ಒಂದು ನಿನ್ನೆ ಬಂದದ್ದು ಮೊಬೈಲ್.
ಬರ್ತಡೇ ಐತೆ. ಅವನು ಅವ್ನ ಫ್ರೆಂಡಿಗೆ ಫೋನ್ ಮಾಡಿರ್ತಾನೆ, ಬರ್ತಡೇ ಐತೆ ಅಂತ. ಇಲ್ಲ ಕಣೋ, ಎಲ್ಲೋ ಹಾ ಹಾ, ಅದು ಇಲ್ಲ ಕಣೋ, ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ಏನೋ ಒಂದು ಫಂಕ್ಷನ್ಗೆ ಅಂತ.
ಹಾ, ವಿಡಿಯೋ
ಹಾಂ ಹಾಂ.
ಅಲ್ಲ, ಹಿಂದ್ಗಡೆ ಕಾಣಿಸ್ತದೆ ಮಧುಗಿರಿ ಬೆಟ್ಟ ಅನ್ನೋದು.
ಇವತ್ತು ಚಿತ್ರದುರ್ಗದಿಂದ ಚಾರಣ ಪ್ರಿಯರು ತಂಡದಿಂದ ನಾವು ಇವತ್ತು ಈ ಮಧುಗಿರಿ ಬೆಟ್ಟ, ಏಕಶಿಲಾ ಬೆಟ್ಟವನ್ನು ಹತ್ತಲಿಕ್ಕೆ ಬಂದಿದ್ದೇವೆ. ಈಗ ಇದ್ರ ಈ ಕೋಟೆಯ ಬಗ್ಗೆ ಮತ್ತು ಸ್ವಲ್ಪ ಈ ಮಧುಗಿರಿ ಬೆಟ್ಟದ ಬಗ್ಗೆ ಸ್ವಲ್ಪ ಬ್ರೀಫ್ ಅಲ್ಲಿ ನಮ್ಮ ಶ್ರೀಕಾಂತ್ ಸರ್ ಅವರು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ಕೋಟೆನಾಡು ಚಿತ್ರದುರ್ಗದಿಂದ ಚಾರಣ ಪ್ರಿಯರು ತಂಡದಿಂದ ಬಂದಿದ್ದೇವೆ. ಈ ತಂಡದ ನಾಯಕತ್ವವನ್ನು ಗುರು ಎಂ ಕಿಚ್ಚ ಅವರು ವಹಿಸಿದ್ದಾರೆ. ಮಧುಗಿರಿ ಬೆಟ್ಟ ಏಷ್ಯಾದಲ್ಲಿ ಪ್ರಸಿದ್ಧವಾದ ಬೆಟ್ಟ. ಇದು ಎರಡನೇ ಅತಿ ಎತ್ತರವಾದ ಬೆಟ್ಟ ಇಡೀ ಏಷ್ಯಾದಲ್ಲಿ. ನಾವು ಕರ್ನಾಟಕದವರು ಹೆಮ್ಮೆ ಪಡಬೇಕು. ಈ ಬೆಟ್ಟ ಅಂತ ಹೇಳಿದ್ರೆ ಈ ಕೋಟೆಯನ್ನು ಕಟ್ಟದವರು ಇಮ್ಮಡಿ ಚಿಕ್ಕಪ್ಪ ಗೌಡನವರು ಸಾವಿರದ ಆರ್ನೂರ ಒಂದನೇ ಇಸ್ವಿಯಲ್ಲಿ ಕೋಟೆ ಕಟ್ಟಿದ್ದಾರೆ. ಇವರು ಕೂಡ ಸಾಮ್ರಾಜ್ಯ ಆಳಿದ್ದಾರೆ. ಇದರಲ್ಲಿ ಹದಿನೈದು ಬಾಗಿಲುಗಳಿದೆ. ಹದಿನೈದು ಬಾಗಿಲುಗಳಲ್ಲಿ ಮೂರು ಬಾಗಿಲುಗಳು ಅತ್ಯಂತ ಪ್ರಮುಖವಾದ ಬಾಗಿಲುಗಳು. ಮೊದಲನೇದು ಅಂತರಾಳದ ಬಾಗಿಲು, ಎರಡನೇದು ದಿಡ್ಡಿ ಬಾಗಿಲು, ಮೂರನೇದು ಮೈಸೂರು ಬಾಗಿಲು. ಈ ಮೂರು ಬಾಗಿಲು ಫೇಮಸ್ ಆಗಿರುತ್ತೆ ಹದಿನೈದು ಬಾಗಿಲುಗಳಲ್ಲಿ. ಈ ಕೋಟೆಯ ವೀಕ್ಷಣೆಯನ್ನ ಮಾಡಲು ಬಂದಿದ್ದೇವೆ. ಪ್ರತಿಯೊಬ್ಬರಲ್ಲೂ ವಿನಂತಿಸಿಕೊಳ್ಳುತ್ತೇನೆ, ಮಧುಗಿರಿ ಬೆಟ್ಟವನ್ನು ಒಮ್ಮೆ ವೀಕ್ಷಣೆ ಮಾಡಬೇಕಾಗಿ. ಯಾಕಂದ್ರೆ ನಮ್ಮ ಕರ್ನಾಟಕದ ಹೆಮ್ಮೆಯ ಬೆಟ್ಟ ಇದು. ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಆಗಿರೋದ್ರಿಂದ ನಾವು ಜೀವನದಲ್ಲಿ ಒಮ್ಮೆ ಇದನ್ನ ವೀಕ್ಷಣೆ ಮಾಡಿ ನಾವು ಅದರ ಸವಿಯನ್ನ ಅನುಭವಿಸ್ಬೇಕು. ಧನ್ಯವಾದ.
ಸುಲ್ತಾನ್ ಮತ್ತು ಮರಾಠ.
ಕೊಡ್ತಾ ಇದ್ದೀವಿ ಒಳಗಡೆ.
ಇಲ್ಲ, ಬರ್ತಾರೆ ಬರ್ತಾರೆ, ಅವ್ರು ಬರ್ತಾರೆ ನೆಕ್ಸ್ಟ್.
ಇದು ಮಧುಗಿರಿ ಬೆಟ್ಟ. ಇದು ವರ್ಷದಲ್ಲಿ ಒಂದೇ ಸರಿ ಓಪನ್ ಆಗೋದು.
ಹ್ಮ್ ಅಲ್ಲಿ ಬರ್ತಾರ ಅವರು.
ಒಂದು ತಿಂಗಳವರೆಗೂ ಈ ದೇವಸ್ಥಾನ ಓಪನ್ ಆಗಿರುತ್ತೆ.
ಹಿಂಗೆಲ್ಲ ಹತ್ತವ ಯಾವ ಬರಲ್ಲ.
ಬಹಳ ವಿಜೃಂಭಣೆಯಿಂದ ಆ, ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ನಡೆಯುತ್ತೆ. ವರ್ಷದಲ್ಲಿ ಒಂದೇ ಸರಿ ಮಾತ್ರ. ಇದರ ಹೆಸರು ಕೋಟೆ ಕೋದಂಡ ಸ್ವಾಮಿ ದೇವಸ್ಥಾನ ಎಂದು.
ಆನ್ ಆಗಿಲ್ಲ ಅದು.
ಇದು ಬಹಳ ಪ್ರಸಿದ್ಧವಾದ ದೇವಾಲಯ ಇದು. ಹನ್ನೊಂದು ತಿಂಗಳು ಬಂದಿರುತ್ತೆ, ಒಂದೇ ತಿಂಗಳು ಓಪನ್ ಇರುತ್ತೆ. ಹಾ.
ಓಕೆ.
ಅವ್ರು ಹೋಗ್ತಾ.
ಇದನ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾನೆ ಏರಿಯಾದ.